ಮಳವಳ್ಳಿ ತಾಲೂಕಿನ ಹಲಗೂರು ಜೆಪಿಎಂ ಕಾಲೇಜು ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನವನ್ನು ಪೊಲೀಸ್ ಇಲಾಖೆ ಮಳವಳ್ಳಿ ಉಪ ವಿಭಾಗದ ವತಿಯಿಂದ ಆಚರಣೆ ಮಾಡಲಾಯಿತು. ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನಾಚರಣೆ ಕುರಿತು ಹಲಗೂರು ವೃತ್ತ ನಿರೀಕ್ಷಕರಾದ ಶ್ರೀಧರ್ ಅವರು ಬುಧವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮಾತನಾಡಿ, ಮಾದಕ ವಸ್ತುಗಳು ಎಂದರೆ ಏನು, ಮಾದಕ ವಸ್ತುಗಳ ವ್ಯಸನಕ್ಕೆ ಯಾವ ವಯಸ್ಸಿನ ಮಕ್ಕಳು ಹೆಚ್ಚು ತುತ್ತಾಗುತ್ತಾರೆ ಅಥವಾ ಆಕರ್ಷಣೆಗೆ ಒಳಗಾಗುತ್ತಾರೆ ಹಾಗೂ ಮಾದಕ ವ್ಯಸನಕ್ಕೆ ತುತ್ತಾದ ನಂತರ ಆಗುವ ಸಮಾಜದ ಮೇಲಿನ ಪರಿಣಾಮ ಏನು ಎಂಬುದರ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜೆಪಿಎಂ ವಿದ್ಯಾಸಂಸ್ಥೆ ಸಂಸ್ಥಾಪಕ ಅಧ್ಯಕ್ಷರು ದೇವೇಗೌಡ, ಪ್ರಾಂಶುಪಾಲರಾದ ಮೀನಾಕ್ಷಿ, ಎಎಸ್ಐ ಸಿದ್ದರಾಜು, ಪಿಸಿ ಮೋಹನ್, ನದಾಫ್, ಚಂದ್ರು, ಗೀತಾಶ್ರೀ ಅಂಚಿನಾಳ ಹಾಗೂ ಕಾಲೇಜು ಸಿಬ್ಬಂದಿ ಸೇರಿದಂತೆ ಹಲವರಿದ್ದರು.
ಮಾದಕ ವಸ್ತುಗಳು ಅಂದರೆ ಏನು, ಇದಕ್ಕೆ ತುತ್ತಾಗುವಂತಹ ವ್ಯಕ್ತಿಗಳು ಯಾರು ಅನ್ನೋದು ಮುಖ್ಯವಾಗಿ ಚರ್ಚೆ ಮಾಡಬೇಕಾದಂಥ ವಿಚಾರ. ಸಾಮಾನ್ಯವಾಗಿ ಮಾದಕ ವಸ್ತು ವ್ಯಸನಕ್ಕೆ ಯಾರು ಬೇಗ ಈಲ್ಡ್ ಆಗ್ತಾರೆ, ಯಾರು ವ್ಯಸನಿಗಳಾಗ್ತಾರೆ, ಯಾರು ಅದರ ಬಗ್ಗೆ ಆಕರ್ಷಿತರಾಗ್ತಾರೆ ಅನ್ನೋದನ್ನು ನಾವು ನೋಡಿದಾಗ, ಏನು ಹದಿನಾರು ವರ್ಷದಿಂದ ಇಪ್ಪತ್ತೈದು ವರ್ಷದ ಏನು ಯುವ ಪೀಳಿಗೆ ಇದೆ, ಆ ಒಂದು ಯುವ ಜನಾಂಗ ಈ ಒಂದು ಮಾದಕ ವಸ್ತುಗಳ ವ್ಯಸನಕ್ಕೆ ತುಂಬ ಸುಲಭವಾಗಿ ಮತ್ತು ತುಂಬ ವೇಗವಾಗಿ ಬಲಿಯಾಗ್ತಾ ಇದ್ದಾರೆ. ಯಾತಕ್ಕೆ ಈ ವಯಸ್ಸಿನ ಮಕ್ಕಳು ಇದ್ರ ಬಗ್ಗೆ ಅಷ್ಟು ಆಸಕ್ತಿನ ವಹಿಸ್ತಾರೆ, ಅಷ್ಟು ಆಕರ್ಷಿತರಾಗ್ತಾರೆ ಅಂದರೆ, ಮಕ್ಕಳ ಬೆಳವಣಿಗೆ ಆ ಹಂತದಲ್ಲಿ ಒಂದು ಹೊಸ ಆಯಾಮನ ಪಡ್ಕೊಳ್ತದೆ. ಅಪ್ ಟು ಸಿಕ್ಸ್ಟೀನ್ ನೀವು ಸಣ್ಣ ಮಕ್ಕಳಾಗೇ ಇರ್ತೀರಿ, ಮಕ್ಕಳುಗಳಾಗೇ ಇರ್ತೀರ. ಹದಿನಾರು ವರ್ಷದ ನಂತರ ನಿಮ್ಮ ದೈಹಿಕ ಬೆಳವಣಿಗೆಯಲ್ಲಿ ಹಾರ್ಮೋನ್ಗಳ ಬದಲಾವಣೆ ಆಗ್ತದೆ, ಆಗೋದಕ್ಕೆ ಪ್ರಾರಂಭ ಆಗ್ತದೆ. ನಿಮಗೆ ಪ್ರಪಂಚದ ಬಗ್ಗೆ ಕ್ಯೂರಿಯಾಸಿಟಿ ಜಾಗ್ತದೆ, ಜಾಸ್ತಿ ಆಗ್ತದೆ. ಏನದು, ಇದೇನು, ಅದನ್ನು ನಾವ್ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಒಂದು ಕುತೂಹಲ ಜಾಸ್ತಿ ಆಗ್ತದೆ. ಆದರೆ ವಿದ್ಯಾರ್ಥಿಗಳಲ್ಲಿ ಏನು ಜಾಸ್ತಿ ಆಗಬೇಕು ಅಂತ ಅಂದರೆ, ಒಳ್ಳೆ ವಿಚಾರಗಳ ಬಗ್ಗೆ ಆಕರ್ಷಣೆ ಜಾಸ್ತಿ ಆಗಬೇಕು. ನಾವು ಯಾವುದನ್ನು ಕಲಿಬೇಕು, ನಮ್ಮ ಜೀವನಕ್ಕೆ ಒಳ್ಳೆಯದಾಗುವಂಥದ್ದು, ಉಪಯೋಗ ಆಗುವಂಥ ವಿಚಾರ ಯಾವುದು, ಅದರ ಬಗ್ಗೆ ಆಕರ್ಷಣೆಗೆ ಆಕರ್ಷಣೆಗೆ ಒಳಗಾದರೆ ಏನೂ ತೊಂದರೆ ಇಲ್ಲ. ಅದು ನಿಮ್ಮ ಜೀವನವನ್ನು ಒಂದು ಉನ್ನತ ಮಟ್ಟಕ್ಕೆ ಎಳ್ಕೊಂಡು ಹೋಗ್ತದೆ.